ಊರಿಗೆಲ್ಲ ಒಂದೇ ಹಪ್ಪಳ. ಚಂದ್ರ. ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಮೊಟ್ಟೆ. ಅಂಕುಡೊಂಕಿನ ಬಾವಿ, ಬಗ್ಗಿ ನೋಡಿದರೆ ನೀರಿಲ್ಲ. ಕಿವಿ. ಹಸಿರು ಸಾಮ್ರಾಜ್ಯದೊಳಗೆ ಕೆಂಪು ಕೋಟೆ, ಕೆಂಪು ಕೋಟೆಯಲ್ಲಿ ಕಪ್ಪು ಸೈನಿಕರು. ಕಲ್ಲಂಗಡಿ ಹಣ್ಣು.
ಬಿಳಿ ಬಟ್ಟಲಲ್ಲಿ ಕಪ್ಪು ದ್ರಾಕ್ಷಿ. ಕಣ್ಣು.
ಊರುಂಟು ಜನರಿಲ್ಲ, ರಸ್ತೆ ಉಂಟು ವಾಹನವಿಲ್ಲ, ನದಿಯುಂಟು ನೀರಿಲ್ಲ. ನಕ್ಷೆ. ಫ್ಯಾಷನ್ ಲೇಡಿಗೆ ಒಂದೇ ಕಣ್ಣು. ಸೂಜಿ. ಊರೆಲ್ಲ ತಿರುಗುತ್ತೆ, ಮೂಲೆಯಲ್ಲಿ ಬಂದು ಬೀಳುತ್ತೆ. ಚಪ್ಪಲಿ. ಚಿನ್ನ ಬಿಡಿಸಿ ಬೆಳ್ಳಿ ತಿನ್ನುತ್ತಾರೆ. ಬಾಳೆಹಣ್ಣು. ಮರದೊಳಗೆ ಮರ ಹುಟ್ಟಿ ಮರಚಕ್ರ ಕಾಯಾಗಿ ತಿನ್ನಲಾಗದ ಹಣ್ಣು ಬಲು ರುಚಿ. ಮಗು. ಕೈಯುಂಟು ಕಾಲಿಲ್ಲ, ತೋಳುಂಟು ಬೆರಳಿಲ್ಲ, ಬೆನ್ನುಂಟು ಎಲುಬಿಲ್ಲ. ಅಂಗಿ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಸೂಜಿ ದಾರ. ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ, ಅಮ್ಮನ ಸೀರೆ ಮಡಿಚೋಕ್ಕಾಗಲ್ಲ. ನಕ್ಷತ್ರ ಆಕಾಶ. ಕಪ್ಪು ಸೀರೆ ಉಟ್ಟಿದ್ದಾಳೆ, ಕಾಲುಂಗರ ಹಾಕಿದ್ದಾಳೆ. ಒನಕೆ. ಅಣ್ಣ ತಮ್ಮಂದಿರು ಒಬ್ಬ ನೀರಿನಲ್ಲಿ ತೇಲುತ್ತಾನೆ, ಒಬ್ಬ ಮುಳುಗುತ್ತಾನೆ, ಒಬ್ಬ ಕರಗುತ್ತಾನೆ. ಎಲೆ, ಅಡಿಕೆ, ಸುಣ್ಣ. ಕಪ್ಪೆ ಮುಟ್ಟದ ಕೈಲಾಸದ ನೀರು. ಎಳನೀರು. ಚೋಟುದ್ದ ರಾಜನಿಗೆ ಮೋಟುದ್ದ ಟೋಪಿ. ಬೆಂಕಿಕಡ್ಡಿ. ಕೈಯಲ್ಲಿ ತಿರುಗಿಸಿದರೆ ಬಾಯಿ ಬಿಡ್ತೀನಿ. ಬೀಗ. ಹಸಿರು ಗಿಡದ ತುಂಬ ಮೊಸರು ಚೆಲ್ಲಿದೆ. ಮಲ್ಲಿಗೆ ಹೂವು. ಉದ್ದ ಮರದಲ್ಲಿ ಕೆಂಪು ಸನ್ಯಾಸಿ. ಅಡಿಕೆಕಾಯಿ. ಅಂಗಡಿಯಿಂದ ತರೋದು, ಅದರ ಮುಂದೆ ಕೂತು ಅಳೋದು. ಈರುಳ್ಳಿ. ನೋಡಲು ಕಣ್ಣು ಇಲ್ಲ, ಆದರೆ ಎಲ್ಲವನ್ನೂ ನೋಡುತ್ತೆ. ಕ್ಯಾಮರಾ. ನೀರಿನಲ್ಲಿ ಹುಟ್ಟುತ್ತದೆ, ನೀರಿನಲ್ಲಿ ಬೆಳೆಯುತ್ತದೆ, ನೀರಿನಲ್ಲಿ ಸಾಯುತ್ತದೆ. ಉಪ್ಪು. ಹಿಡಿದರೆ ಹಿಡಿತುಂಬ, ಬಿಟ್ಟರೆ ಮನೆ ತುಂಬ. ನಾನ್ಯಾರು? ದೀಪ.
ಕಿರಿಮನೆಗೆ ಚಿನ್ನದ ಬೀಗ. ಮೂಗುತಿ. ಊರಿಗೆಲ್ಲ ಒಂದೇ ಕಂಬಳಿ. ಆಕಾಶ. ನೀಲಿ ಕೆರೆಯಲ್ಲಿ ಬಿಳಿ ಮೀನು. ಚಂದಿರ. ನೀರಿದ್ದು ಬಾವಿಯಲ್ಲ, ಜುಟ್ಟು ಉಂಟು ಪೂಜಾರಿಯಲ್ಲ, ಮೂರು ಕಣ್ಣು ಉಂಟು ಶಿವನಲ್ಲ. ತೆಂಗಿನಕಾಯಿ. ಒಂದೇ ಕುಪ್ಪಿಲಿ ಎರಡು ಥರ ತುಪ್ಪ. ಮೊಟ್ಟೆ. ಮೂವತ್ತೆರಡು ಜನ ಅಗೀತಾರೆ, ಒಬ್ಬ ರುಚಿ ನೋಡುತ್ತಾನೆ. ಹಲ್ಲು ಮತ್ತು ನಾಲಿಗೆ. ಹಸಿರು ಕೋಟೆ, ಬಿಳಿ ಕೋಟೆ, ಕೆಂಪಿನ ಕೋಟೆ, ಈ ಕೋಟೆಯೊಳಗೆ ಕಪ್ಪು ಸಿಪಾಯಿಗಳು. ಪರಂಗಿ ಹಣ್ಣು. ಎರಡು ಬಾವಿಗಳ ನಡುವೆಯೊಂದು ಸೇತುವೆ. ಮೂಗು. ನೀಲಿ ಕೆರೆಯಲ್ಲಿ ಎಣಿಸಲಾರದಷ್ಟು ಬಿಳಿ ಮೀನುಗಳು. ನಕ್ಷತ್ರಗಳು. ಮುಳ್ಳಮ್ಮನ ಹೊಟ್ಯಾಗ ಮುನ್ನೂರು ಮಕ್ಕಳು. ಹಲಸಿನ ಹಣ್ಣು. ಗಿರಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. ಬುಗುರಿ. ಬಿಡಿಸಿದರೆ ಹೂವಾಗುವೆ, ಮಡಿಚಿದರೆ ಮೊಗ್ಗಾಗುವೆ. ಛತ್ರಿ. ಬೆನ್ನತ್ತಿದ ಬೇತಾಳ ಬೇಡ ಬೇಡ ಅಂದ್ರೂ ಜೊತೆಯಾಗಿ ಬರುತ್ತೆ. ನೆರಳು. ನೋಡಿದರೆ ನೋಡುತ್ತೆ, ನಕ್ಕರೆ ನಗುತ್ತೆ, ಅತ್ತರೆ ಅಳುತ್ತೆ, ಆದರೆ ಒಡೆದರೆ ಚೂರು ಆಗುತ್ತೆ. ಕನ್ನಡಿ. ಹೊಕ್ಕಿದ್ದು ಒಂದಾಗಿ ಹೊರಟಿದ್ದು ಅದು ನೂರಾಗಿ. ಶ್ಯಾವಿಗೆ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ. ಬಳೆ. ದಾಸ್ ಬುರುಡೆ ದೌಲತ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ. ಸೂರ್ಯ ಚಂದ್ರ. ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ. ಕುಂಕುಮ ಅಥವಾ ಹಣೆಬೊಟ್ಟು. ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು. ಬೆಳ್ಳುಳ್ಳಿ. ಹಗ್ಗ ಹಾಸಿದೆ ಕೋಣ ಮಲಗಿದೆ. ಕುಂಬಳಕಾಯಿ ಬಳ್ಳಿ. ಎಲ್ಲರ ಮನೆ ಅಜ್ಜಿಗೆ ಮೈಯೆಲ್ಲ ಕಣ್ಣು. ಜರಡಿ. ಚಿಕ್ಕ ಮನೆ ತುಂಬ ಚಕ್ಕೆ ತುಂಬಿದೆ. ಬಾಯಿ ಹಲ್ಲುಗಳು. ನನಗೆ ಹಲವು ಹಲ್ಲುಗಳಿದೆ, ಆದರೆ ಕಚ್ಚಲು ಸಾಧ್ಯವಿಲ್ಲ. ಬಾಚಣಿಗೆ. ಕಣ್ಣಿಗೆ ಕಾಣೋದಿಲ್ಲ, ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ. ಗಾಳಿ. ನಾನು ಮಾತಾಡುತ್ತೇನೆ, ಆದರೆ ನನಗೆ ನಾಲಿಗೆ ಇಲ್ಲ. Radio.
Thank you for watching this video. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.